ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. Coimbatore ಬಳಿ ಇರುವಂಥ ತೊಂಡಮತ್ತೂರಿನಲ್ಲಿರುವಂಥ ಈಶಾ ಕೇಂದ್ರ ಏನಿದೆ, EshaFoundation, ಅದರ ಮೇಲೆ ತಮಿಳುನಾಡಿನ ಪೊಲೀಸರು ದಾಳಿಯನ್ನು ಮಾಡಿದ್ದಾರೆ. ಒಬ್ಬಿಬ್ಬರು ಹೋಗಿರಲಿಲ್ಲ, 150 ಜನರ ಬೃಹತ್ತಾದಂಥ ಪೊಲೀಸ್ ತಂಡ ಹೋಗಿತ್ತು. ಅದರಲ್ಲೂ SP ಇದ್ದರು, ASP ಇದ್ದರು, 3 ಜನ DSPಗಳಿದ್ದರು, ಸಬ್ ಇನ್ಸ್ಪೆಕ್ಟರ್ಗಳಿದ್ದರು, ಇನ್ಸ್ಪೆಕ್ಟರ್ಗಳಿದ್ದರು. ಎಲ್ಲರೂ ಹೋಗಿ ಏಕಕಾಲಕ್ಕೆ ಈ ಈಶಾ ಫೌಂಡೇಶನ್ನ ಯೋಗ ಕೇಂದ್ರ ಏನಿದೆ, ಆ ಯೋಗ ಕೇಂದ್ರದ ಮೇಲೆ ದಾಳಿಯನ್ನು ನಡೆಸ್ತಾರೆ. ನಡೆಸಿ ಪ್ರತಿ ರೂಮನ್ನು ತಪಾಸಣೆ ಮಾಡ್ತಾರೆ. ಅಲ್ಲಿರುವಂಥ ವಾಸಿಗಳು ಯಾರ್ಯಾರಿದ್ದಾರೆ, ಯೋಗ ಶಿಬಿರಾರ್ಥಿಗಳು ಯಾರಿದ್ದಾರೆ, ಅವರ ಮಾಹಿತಿಯನ್ನು ಕಲೆ ಹಾಕ್ತಾರೆ. ಏನಿದು ಇದ್ದಕ್ಕಿದ್ದ ಹಾಗೆ ಈ ರೀತಿ Sadhguru JaggiVasudev ಅವರ ಈ EshaFoundation ಮೇಲೆ ದಾಳಿ? ನೋಡಿ, EshaFoundation ಯಾವಾಗ ತೊಂಡಮತ್ತೂರಿನಲ್ಲಿ ಈ ರೀತಿಯಾದಂಥ ಆಶ್ರಮವನ್ನು ಶುರು ಮಾಡ್ತೋ ಅವತ್ತಿನಿಂದ ವಿವಾದ ಹೊತ್ತಿ ಉರಿತಾ ಇದೆ. ಹೇಗಾದರೂ ಮಾಡಿ ಇಲ್ಲಿಂದ ಸದ್ಗುರುವನ್ನು ಓಡಿಸಬೇಕು ಅಂತಲೇ ಬಹಳ ದೊಡ್ಡ ಮಟ್ಟದ ಸಂಚುಗಾರಿಕೆ ನಡೀತಾ ಇರುವಂಥದ್ದು, ದಶಕಗಳಿಂದ ನಡೀತಾ ಇರುವಂಥದ್ದು. ಇಡೀ ಜಗತ್ತೇ ಹುಬ್ಬೇರಿಸುವಂಥ ಅತಿ ಬೃಹತ್ತಾದಂಥ ಆದಿಯೋಗಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ JaggiVasudev. ಮೂಲತಃ ಮೈಸೂರಿನವರು. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಅವರಿಗೆ ದೈವ ಸಾನ್ನಿಧ್ಯವಾಯಿತಂತೆ. ಅದಾದ ಮೇಲೆ ಅವರು ಈ ರೀತಿಯಾದಂಥ ಒಂದು ಶಿಬಿರವನ್ನು ಪ್ರಾರಂಭ ಮಾಡಿದ್ದಾರೆ. ತಮ್ಮನ್ನು ತಾವು ಅಲೌಕಿಕ ಜೀವನಕ್ಕೆ ಒಳಪಡಿಸಿಕೊಂಡಿದ್ದಾರೆ. ಆ ರೀತಿಯಾದಂಥ ಬದುಕನ್ನು ನಡೆಸ್ತಾ ಇದ್ದಾರೆ. ದೇಶದ ಜಗತ್ತಿನ ಕೋಟ್ಯಾಂತರ ಜನ ಶ್ರದ್ಧಾಳುಗಳಿಗೆ ಪರಮಗುರು ಅನಿಸಿದ್ದಾರೆ, Sadguru ಅನಿಸಿದ್ದಾರೆ. ಹಿಂದೂ ಧರ್ಮದಲ್ಲಿ ಯಾವಾಗ ಯಾವ ಕ್ಷಣದಲ್ಲಿ ಯಾವ ವ್ಯಕ್ತಿಗೆ ಅಲೌಕಿಕತೆ ಮನೆ ಮಾಡತ್ತೋ ಹೇಳಲಿಕ್ಕಾಗಲ್ಲ. ಮೂಲತಃ ಭಾರತ ದೇಶದಲ್ಲಿರುವಂಥ ನಾವೆಲ್ಲರೂ ಆಧ್ಯಾತ್ಮಿಗಳೇ. ಗೃಹಸ್ಥ ಜೀವನವನ್ನು ನಡೆಸ್ತಾ ಇದ್ರೂ ಕೂಡ ಆಂತರಿಕವಾಗಿ ನಾವು ಆಧ್ಯಾತ್ಮಿಕವಾಗಿಯೇ ಇರ್ತೀವಿ. ಯಾವುದೇ ವಿಷಯವನ್ನು ಮಾತನಾಡುವಾಗ ದೇವ್ರು ನೋಡ್ಕೋತಾನೆ ಅಂತೀವಿ, ದೇವ್ರ ಕೈ ಬಿಡೋದಿಲ್ಲ ಅಂತೀರಿ, ದೇವ್ರ ಪಾಠ ಕಲಿಸಿದಾನೆ ಅಂತೀವಿ. ಅಂದರೆ ದೇವರ ವಿನಃ ನಮ್ಮ ಬದುಕೇ ಇಲ್ಲ ಅಂತ. ನಮ್ಮನ್ನು ನಾವು ದೇವರು ಅನ್ನುವಂಥ ಶಕ್ತಿಗೆ ಸಮರ್ಪಿಸಿಕೊಂಡಂಥ ಜನ ನಾವು. ಹಾಗಿರುವಾಗ ಅದನ್ನೇ ಬದುಕುವಂತ ಪರಿಭಾವಿಸಿದಂಥ ಲಕ್ಷಾಂತರ ಜನ ಯೋಗಿಗಳು ಈ ದೇಶದಲ್ಲಿ, ದೇಶದ ಮೂಲೆ ಮೂಲೆಗಳಲ್ಲಿ ವಾಸಿಸ್ತಾ ಇದ್ದಾರೆ. ಹಲವಾರು ಆಶ್ರಮಗಳನ್ನು ಕಟ್ಟಿದ್ದಾರೆ. ಹಿಂದೂ ಧರ್ಮದ ತಾಕತ್ತು ಅಂದರೆ ಅದೇ. ನಾವು ಅವರನ್ನು ಗೌಣವಾಗಿ ಕಾಣುವ ಮೂಲಕ, ಅವರ ಬಗ್ಗೆ ಇನ್ನಿಲ್ಲದ ಹಾಗೆ ಸಂದೇಹವನ್ನು ವ್ಯಕ್ತಪಡಿಸುವ ಮೂಲಕ ಹಿಂದೂ ಧರ್ಮಕ್ಕೆ ಮಾಡುವಂಥ ಮೋಸ ಆಗತ್ತೆ ವಿನ ಆ ವ್ಯಕ್ತಿಗಳ ಯಾವುದೇ ರೀತಿಯಾದಂಥ ಸಾಧನೆಗೆ ಅಡ್ಡಿಯಾಗಲಿಕ್ಕೆ ಸಾಧ್ಯವಿಲ್ಲ. ಹಾಗಂತ ಇರುವಂಥ ಯೋಗಿಗಳೆಲ್ಲ ಒಳ್ಳೆಯವರು, ಸಾತ್ವಿಕರು ಅಂತ ಹೇಳ್ತಾ ಇಲ್ಲ, ಅದರಲ್ಲೂ ಪಟಿಂಗರು ಇರ್ತಾರೆ. ಆದರೆ ನಿಮ್ಗೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ, ಆತನ ಮಾತು, ಆತನ ನಡತೆ, ಆತನ ಬದುಕನ್ನು ನೋಡಿದಾಗ ಈತ ಯೋಗ್ಯನ ಅಯೋಗ್ಯನ ಅಂತ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಯಾರೂ ಏನು ಪಾಠ ಹೇಳ್ಕೊಡ್ಬೇಕಾಗಿಲ್ಲ. ಅದು ಮನುಷ್ಯನಿಗೆ ಮೂಲತಃ ಇರುವಂಥ ಇಂಟೆಲಿಜೆನ್ಸ್, ಅದಕ್ಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇಕಾಗಿಲ್ಲ. ಈ ಯೋಗಿ ಆದಿತ್ಯನಾಥ, ಕ್ಷಮಿಸಿ, ಈ Sadguru ಈ ರೀತಿಯಾದಂಥ ಅತಿ ದೊಡ್ಡದಾದಂಥ ಆಶ್ರಮವನ್ನು ನಿರ್ಮಾಣ ಮಾಡಿದರು. ಅಂಥದ್ದೊಂದು ಬೃಹತ್ತಾದಂಥ ಆದಿಯೋಗಿಯನ್ನು ನಿರ್ಮಿಸಿದರು. ಕೋಟ್ಯಾಂತರ ಜನ ಶಿವರಾತ್ರಿಯ ದಿವಸ ಜಾಗರಣೆಗೆ ಬರ್ತಾರೆ, ಜಗದ್ವಿಖ್ಯಾತ ವ್ಯಕ್ತಿಗಳು ಬಂದು ಆಚರಣೆ ಮಾಡ್ತಾರೆ. ಇದು ಈ ಹಿಂದೂ ಧರ್ಮದ ದ್ವೇಷಿಗಳು ಅಂತ ಯಾರಿದ್ದಾರೆ, ಎಡಚರೇನಿದ್ದಾರೆ, ಸಮಾಜ ವ್ಯಾಧಿಗಳೇನಿದ್ದಾರೆ, ಭ್ರಷ್ಟ ರಾಜಕಾರಣಿಗಳೇನಿದ್ದಾರೆ, ಯಾರು ತಮ್ಮದೇ ಶಕ್ತಿ ಕೇಂದ್ರ ಅಂತ ಪರಿಭಾವಿಸಿದಂಥ ರಾಜಕಾರಣಿಗಳ ವಲಯ ಇದೆ, ಅವ್ರಿಗೆಲ್ಲ ಕಣ್ಣು ಕೆಂಪಗಾಗಿಸುತ್ತೆ. ಹೀಗಾಗಿ ನಿರಂತರವಾಗಿ ದಾಳಿ ನಡೀತಾ ಇರ್ತವೆ. ಮೊದಲನೇದಾಗಿ ಇದಕ್ಕೆ ಎಲಿಫೆಂಟ್ ಕಾರಿಡಾರ್, ಇದು ಇಲ್ಲಿ ಆನೆಗಳು ಓಡಾಡುವ ಜಾಗ, ಇಲ್ಲಿ ಯಾಕೆ ಈ ಮನುಷ್ಯ ಕರ್ನಾಟಕದಿಂದ ತಮಿಳುನಾಡಿಗೆ ಬಂದು ಈ ರೀತಿ ಆಶ್ರಮ ಕಟ್ಟಿದ್ರು ಅಂದರು. ನನಗೆ JaggiVasudev ಅವರು ಭೇಟಿಯಾದ ಸಂದರ್ಭದಲ್ಲಿ Sadguru ಅವರು ಒಂದು ಮಾತು ಹೇಳಿದರು. ನನಗಿರುವಂಥ ಅತಿ ದೊಡ್ಡ ಸಮಸ್ಯೆ ಏನಪ್ಪ ಅಂದ್ರೆ, ಸಂದಿಗ್ಧತೆ ಏನಪ್ಪ ಅಂದರೆ, ತಮಿಳ್ನಾಡಿನವ್ರು ನನ್ನ ಕನ್ನಡಿಗ ಅಂತ ಕರೀತಾರೆ, ಕರ್ನಾಟಕದವನು ಇವನು ಇಲ್ಲಿ ಯಾಕೆ ಬಂದ ಅಂತಾರೆ. ಕರ್ನಾಟಕದವ್ರು ಈತ Coimbatore ವನ್ನು ತಮಿಳ್ನಾಡಿನವನು ತಮಿಳ್ನಲ್ಲಿ ಮಾತಾಡ್ತಾನೆ, ನಮ್ಮವನಲ್ಲ ಅಂತ ಕರ್ನಾಟಕದವ್ರು ಅಂತಾರೆ. ನಾನು ಇಡೀ ಜಗತ್ತಿಗೆ ಸೇರಿದವನು ಅಂತ ತಮಾಷೆಯಾಗಿ ಹೇಳಿದರು. ತುಂಬ ಹೊತ್ತು ಅವ್ರ ಜೊತೆ ಮಾತನಾಡುವಂಥ ಅವಕಾಶ ನನಗೆ ಲಭ್ಯ ಆಗಿತ್ತು. ಈಗ ವಿಷಯಕ್ಕೆ ಬರೋಣ. ವಿಷಯ ಏನು? ವಿಷಯ, ಒಬ್ಬ ವ್ಯಕ್ತಿ ಮದ್ರಾಸ್ ಹೈಕೋರ್ಟ್ಗೆ ಕೇಸ್ ಹಾಕ್ತಾರೆ. ಏನಂತ? ನಮ್ಮ ಎರಡು ಮಕ್ಕಳ ಮನಸ್ಸನ್ನು ಹಿಪ್ನಟೈಸ್ ಮಾಡಿ ತನ್ನ ಆಶ್ರಮದಲ್ಲಿ ಇಟ್ಕೊಂಡಿದ್ದಾರೆ, ಅವ್ರನ್ನ ಸನ್ಯಾಸಿಯನ್ನಾಗಿ ಮಾಡಿದ್ದಾರೆ, ನನ್ನ ಅವರ ಸಂಬಂಧವನ್ನು, ಸಂಪರ್ಕವನ್ನು ಕಟ್ ಮಾಡಿದ್ದಾರೆ. ನನ್ನ ಎರಡು ಮಕ್ಕಳ ಸಂಪರ್ಕ ತಪ್ಪಲಿಕ್ಕೆ ನನ್ನ ಜೊತೆ ಈ JaggiVasudev ಕಾರಣ, ಈತನ EshaFoundation ಕಾರಣ. ಹಾಗೆ ಕೇಸ್ ಹಾಕಿದವರು ಒಬ್ಬ ನಿವೃತ್ತ ಪ್ರೊಫೆಸರ್ ಡಾಕ್ಟರ್ ಕಾಮರಾಜ್ ಅಂತ. ಅವರು ಎರಡು ಮಕ್ಕಳು, ಒಬ್ಬರು ಡಾಕ್ಟರ್ ಗೀತಾ ಕಾಮರಾಜ್ ಅಂತ ಒಬ್ಬರು, ಲತಾ ಕಾಮರಾಜ್ ಅಂತ ಒಬ್ಬರು. ಗೀತಾ ಕಾಮರಾಜ್ ಅವರಿಗೆ 42 ವರ್ಷ. ಇವರು UKನಲ್ಲಿ ಮೆಕೆಟ್ರಾನಿಕ್ಸಲ್ಲಿ MS ಮಾಡಿದಂಥವ್ರು. 2008ರಲ್ಲಿ ಡೈವೋರ್ಸ್ ಪಡೀತಾರೆ, ಗಂಡನ ಜೊತೆ ಸಂಸಾರ ನಡೆಯೋದಿಲ್ಲ. ಅದಾದ ಮೇಲೆ ಅವರು ಯಾವಾಗ ಈ ದಾಂಪತ್ಯ ಜೀವನ ಬೇಸರ ಆಗುತ್ತೋ ಬಿಟ್ಟು ಈ ಭಾರತಕ್ಕೆ ಬಂದು ಈಶಾ ಫೌಂಡೇಶನ್ನಲ್ಲಿ ವಾಲಂಟಿಯರ್ ಆಗಿ ಕೆಲಸ ಮಾಡಲಿಕ್ಕೆ ಶುರು ಮಾಡ್ತಾರೆ. ಯೋಗ ಕ್ಲಾಸ್ಗಳನ್ನು ನಡೆಸ್ತಾ ಇರ್ತಾರೆ, ಶಿಕ್ಷಕಿಯಾಗಿ ಕೆಲಸ ಮಾಡ್ತಿರ್ತಾರೆ. ಎರಡನೇ ಮಗಳು ಲತಾ ಕಾಮರಾಜ್ ಅಂತೇಳಿ, ಆಕೆಯ ವಯಸ್ಸು 38.
ಗೀತಾ ಕಾಮರಾಜ್ಗೆ 42, ಲತಾ ಕಾಮರಾಜ್ಗೆ 38. ಇದನ್ನು ನೀವು ಗಮನಿಸಬೇಕು, ಯಾಕೆ ವಯಸ್ಸನ್ನು ಪದೇ ಪದೇ ಹೇಳ್ತಾ ಇದ್ದೀನಿ ಅಂತ. ಈಕೆ ಕೂಡ ಸಾಫ್ಟ್ವೇರ್ ಇಂಜಿನಿಯರು. ಈಕೆನೂ ತನ್ನನ್ನು ತಾನು ಈ EshaFoundation ಗೆ ಸಮರ್ಪಿಸಿಕೊಂಡಿರ್ತಾಳೆ. ಅಲ್ಲಿ ವಾಲಂಟಿಯರ್ ಆಗಿ ಕೆಲಸ ಮಾಡ್ತಿರ್ತಾಳೆ. ನಿಮ್ಗೆ ಗೊತ್ತಿರಲಿ, Coimbatore ಲ್ಲಿರೋದಾಗಲಿ ಚಿಕ್ಕಬಳ್ಳಾಪುರದಲ್ಲಿ ಇವರು ಎಲ್ಲೇ ಆ ಆಶ್ರಮವನ್ನು ಮಾಡಿದ ಸಂದರ್ಭದಲ್ಲಿ ಯಾರನ್ನು ಉದ್ಯೋಗಿಗಳು ಅಂತ ಕರೆಯೋದಿಲ್ಲ, ಅಲ್ಲಿ ವಾಲಂಟಿಯರ್ ಆಗೇ ಇರಬೇಕು. ಅದು ತಾವಾಗಿಯೇ ಬಂದು ವಾಲಂಟಿಯರ್ ಅನ್ನೋ ಅರ್ಥ ಅದೇ ತಾನೆ, ನಮ್ಮನ್ನು ನಾವು ಸ್ವಯಂ ಸೇವಕರನ್ನಾಗಿ ಮಾಡ್ಕೊಳ್ಳೋ, ಸ್ವಯಂ ಸೇವೆ ಮಾಡುವಂಥದ್ದು. ಕಾಲಾಂತರದಲ್ಲಿ ಅವರು ತಮ್ಮ ಕುಟುಂಬದ ಜೊತೆ ಸಂಪರ್ಕವನ್ನು ಕಡಿಮೆ ಮಾಡ್ತಾ ಬರ್ತಾರೆ. ಯಾರ ಜೊತೆ? ಡಾಕ್ಟರ್ ಕಾಮರಾಜ್ ಅವರ ಕುಟುಂಬದ ಜೊತೆ. ಕಾಮರಾಜ್ಗೆ ತಂದೆಗೆ ಬೇಸರ ಆಗತ್ತೆ, ಏನಿದು ನನಗಿರೋದೇ ಎರಡು ಹೆಣ್ಮಕ್ಳು, ಎರಡು ಹೆಣ್ಮಕ್ಳು ಈ ರೀತಿ ಹೋಗಿ ಆಶ್ರಮವಾಸಿಗಳಾಗ್ಬಿಟ್ರೆ ನನ್ನ ಕತೆ ಏನು? ಹಾಗಾದರೆ ಇದಕ್ಕೆ ಕಾರಣನೇ JaggiVasudev, ಈತ ತಲೆ ಕೆಡಿಸಿದಾನೆ, ಈತನನ್ನು ಒಳಗೆ ಹಾಕಿಸ್ಬೇಕು ಅಂತೇಳಿ MadrasHighCourt ಹೋಗ್ತಾರೆ. ಅಲ್ಲಿ ಜಡ್ಜು JusticeSM Subramaniam ಅಂತ ಒಬ್ಬರು, ಇನ್ನೊಬ್ಬರು ವಿ ಶಿವಜ್ಞಾನಂ ಅಂತ. ಹೆಸರು ಎಷ್ಟು ಚೆನ್ನಾಗಿದೆ ನೋಡಿ ಜಡ್ಜ್ಗಳದ್ದು, ಶಿವಜ್ಞಾನ. EshaFoundation ಮೇಲೆ ಇವರ ವಾದ. ಎಂಥ ಜೀವನದಲ್ಲಿ ಎಂಥ ವಿರೋಧಾಭಾಸಗಳಾಗ್ತಾವೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ನಿಮ್ಗೆ ಬೇಕೇ ಆಗಿಲ್ಲ. ಯಾವನೋ ರಫೀಕುರ್ ರೆಹಮಾನೋ ಖಿಲಾಫತ್ತೋ ಅವ್ರು ಯಾರೋ ಬಂದು ಇಲ್ಲಿ ವಾದ ಮಂಡನೆ ಮಾಡ್ತಾ ಜಡ್ಜಾಗಿ ಕೂತ್ಕೊಂಡಿಲ್ಲಿ ಕೂತಿರೋರಿಬ್ಬರು, ಒಬ್ಬ ಸುಬ್ರಹ್ಮಣ್ಯ, ಒಬ್ಬ ಶಿವಜ್ಞಾನ. ಮಾಡ್ತಾ ಇರೋದು EshaFoundation ಮೇಲೆ ಪ್ರಕರಣ ನಡೀತಾ ಇದೆ. ಅಂದರೆ ಅವರು ಪಾರ್ಷಿಯಲ್ ಆಗಿರಬೇಕು, ಪಕ್ಷಪಾತಿ ಆಗಿರಬೇಕು ಅನ್ನೋದಕ್ಕೆ ಹೇಳಲ್ಲ, ಆಂತರ್ಯದಲ್ಲಿಯೇ ಇವರಿಗೆಲ್ಲ ಆಧ್ಯಾತ್ಮ ಇರುತ್ತೆ ಅಂತ ಪ್ರಾರಂಭದಲ್ಲಿ ಹೇಳಿದೆ. ಆದರೆ ಮಜಾ ಅಂದರೆ ಈ ಜಡ್ಜ್ ಏನು ಕೇಳ್ತಾರೆ ಅಂತ ನೋಡ್ಬೇಕು ನೀವು. ಅಲ್ರಿ, ನಿಮ್ಮ Sadhguru JaggiVasudev ಕಂಡವ್ರ ಮನೆ ಮಕ್ಕಳ ತಲೆ ಬೋಳಿಸಿ ಸನ್ಯಾಸಿ ಆಗು ಅಂತ ಹೇಳ್ತಾರೆ, ತನ್ನ ಮಗಳು ಮದುವೆ ಮಾಡಿ ಸಂಸಾರಿ ಆಗ್ಲಿಕ್ಕೆ ಬಿಟ್ಟಿದಾರಲ್ಲ, ಇದಕ್ಕೇನು ಹೇಳ್ತೀರಿ ಅಂತ ಕೇಳ್ತಾರೆ ಜಡ್ಜು. ನೋಡಿ ಎಷ್ಟು ವ್ಯಕ್ತಿಗತವಾಗಿ ವೈಯಕ್ತಿಕವಾಗಿ ಮಾತಾಡ್ತಾರೆ ಅನ್ನೋದು ನೋಡಿ. ಜಡ್ಜ್ ಹೇಳ್ತಾರೆ, ನಮ್ಮಲ್ಲಿ ನಮ್ಮ ಆಶ್ರಮದಲ್ಲಿ ಯಾರಿಗೂ ಒತ್ತಾಯಪೂರ್ವಕವಾಗಿ ಬಲವಂತವಾಗಿ ಸನ್ಯಾಸಿ ಆಗು ಅಂತ ಹೇಳೋದಿಲ್ಲ, ಎಲ್ಲರೂ ತಮ್ಮ ತಮ್ಮ ಗೃಹಸ್ಥ ಜೀವನವನ್ನು ಮಾಡಬೇಕು, ತನ್ಮೂಲಕ ಸಾಧನೆ ಮಾಡಬೇಕು, ಆದರೆ ಇನ್ನರ್ ಎಂಜಿನಿಯರಿಂಗನ್ನು ಉಳಿಸ್ಕೋಬೇಕು, ನಿಮ್ಮೊಳಗಿರುವಂಥ ಮನಸ್ಥಿತಿ ಏನಿದೆ ಅದನ್ನು ಸಾತ್ವಿಕವಾಗಿ ಇರಬೇಕು ಅಂತ ಹೇಳ್ತೀವಿ, ನಾವು ಯಾರಿಗೂ ಒತ್ತಾಯ ಮಾಡೋದಿಲ್ಲ ಅಂತ ಅವರ ಲಾಯರ್ ರಾಜೇಂದ್ರ ಕುಮಾರ್ ಅಂತ ಆಶ್ರಮದ ಪರವಾಗಿ ವಾದ ಮಂಡನೆ ಮಾಡಿದ್ದು ಅಂತ ಹೇಳ್ತಾರೆ. ಹೇಳಿದ ಮೇಲೆ ಇಲ್ಲ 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 ಹಾಗೆಲ್ಲ ಆಗಲ್ಲ ಅದು, ಹಂಗಾರೆ ಏನು ಮಾಡಬೇಕು? ಇಲ್ಲ ಇಲ್ಲ ಅವ್ರ ಮೇಲೆ ರೇಡ್ ಆಗ್ಬೇಕು, ದಾಳಿ ಆಗ್ಬೇಕು. ಯಾಕೆ ದಾಳಿ, ಏನಂತ ದಾಳಿ ಆಗ್ಬೇಕು? ಅವ್ರು ಯಾವ್ಯಾವ ಹಳೆ ಕೇಸ್ ಇದಾವೆ ಎಲ್ಲ ಕುರಿತು ನಮ್ಗೆ ವಿಚಾರಣೆ ಆಗಿಬಿಡ್ಬೇಕೀಗ. ಹೋಗಿರೋದು ತಂದೆ ತನ್ನ ಎರಡು ಮಕ್ಕಳನ್ನ ವಾಪಸ್ ಕೊಡಿಸಿ ಅಲ್ಲಿ ಬಲವಂತವಾಗಿ ಇರಿಸ್ಕೊಂಡಿದ್ದಾರೆ ಅಂತ. ಇದಕ್ಕಿಂತ ಮಜಾ ವಿಷಯ ಇನ್ನೊಂದು ಹೇಳ್ಬಿಡ್ತೇನೆ ನಿಮ್ಗೆ. ಅದೇನಪ್ಪ ಅಂತಂದರೆ, ಎರಡು ಹೆಣ್ಮಕ್ಳು ಯಾರನ್ನ ಇವರು ಅಬ್ಡಕ್ಷನ್ ಮಾಡಿದ್ದಾರೆ ಅಂತ ಇವ್ರು ಹೇಳ್ತಾ ಇದಾರಲ್ಲ, ಬಲವಂತವಾಗಿ ಇರಿಸಿದಾರಂತಾರಲ್ಲ, ಆ ಇಬ್ಬರು ಗೀತಾ ಕಾಮರಾಜ್ ಮತ್ತು ಲತಾ ಕಾಮರಾಜ್ ಅವರು ಕೂಡ ಕೋರ್ಟಿನಲ್ಲಿ ಉಪಸ್ಥಿತರಿದ್ದರು.
ಅವ್ರು ಹೇಳ್ತಾರೆ, ನಮ್ಮ ಸ್ವಂತ ಇಚ್ಛೆಯಿಂದ, ಸ್ವ ಇಚ್ಛೆಯಿಂದ ನಾವು ಯೋಗಿಯ ಸೇವೆಗೆ ಬಂದಿದ್ದೇವೆ, ಆತ್ಮಲಿಂಗದ ಇದಕ್ಕೆ ಬಂದಿದ್ದೇವೆ, ಧ್ಯಾನಸ್ಥ ಸ್ಥಿತಿ ಇರಬೇಕು ಅನ್ನೋದು ಕಾರಣಕ್ಕೆ ಬಂದಿದ್ದೀವಿ, ಯೋಗ ಕ್ಲಾಸ್ ಮಾಡ್ಲಿಕ್ಕೆ ಬಂದಿದ್ದೀವಿ, ನಮ್ಗೆ ಯಾರೂ ಒತ್ತಾಯ ಮಾಡಿಲ್ಲ ಅಂತ ಸ್ವತಃ ಇವರು ಸ್ಟೇಟ್ಮೆಂಟ್ ಕೊಡ್ತಾರೆ. ಇಬ್ಬರು ಹೆಣ್ಮಕ್ಳು ಮಕ್ಕಳು. ಕೋರ್ಟ್ ಕೇಳೋದಿಲ್ಲ. ಕೋರ್ಟ್ ಹೇಳ್ತೆ ಇಲ್ಲ, ಎನ್ಕ್ವೈರಿ ಆಗಬೇಕು. ಹೆಂಗೆ ಎನ್ಕ್ವೈರಿ ಆಗಬೇಕು? ನಿಮ್ಗೆ ಗೊತ್ತಲ್ಲ, ಅಲ್ಲಿರೋದು ಸ್ಟಾಲಿನ್ ಸರ್ಕಾರ. ಸ್ಟಾಲಿನ್ ಸರ್ಕಾರ ಏನು ಮಾಡತ್ತೆ ಅಂತ ನಾನು ನಿಮ್ಗೆ ಹೇಳಲೇಬೇಕಾಗಿಲ್ಲ. ಅಲ್ಲೊಬ್ಬ ಉದಯನಿಧಿ ಸ್ಟಾಲಿನ್ ಅಂತ ಒಬ್ಬ ತಲೆಮಾಸಿದವನಿದ್ದಾನೆ. ಆತ ಡೆಂಗ್ಯೂ ಅಂತ, ಮಲೇರಿಯಾ ಅಂತ ಕರೀತಾನೆ ನಮ್ಮ ಹಿಂದೂ ಧರ್ಮಕ್ಕೆ. ಇದನ್ನು ಮೂಲೋತ್ಪಾಟನೆ ಮಾಡಬೇಕು ಅಂತಾನೆ, ಕೋವಿಡ್ ಇದ್ದಂಗಿದೆ ಅದು ಅಂತಾನೆ. ಕಂಡ ಕಂಡ ಕಾಯಿಲೆಗಳನ್ನೆಲ್ಲ ಹಿಂದೂ ಧರ್ಮಕ್ಕೆ ಆರೋಪಿಸ್ತಾನೆ ಆತ. ಆತ ಈಗ ಉಪಮುಖ್ಯಮಂತ್ರಿ. ಆತನ ಗೃಹ ಇಲಾಖೆಯಲ್ಲಿರುವಂಥ ಪೊಲೀಸರು ಇನ್ನು ಹೆಂಗಿರ್ತಾರ್ರಿ? ಯಥಾ ರಾಜ ತಥಾ ಪ್ರಜಾ ಓ ಅಂತ ದಾಳಿ ತೊಗೊಂಡು ಹೋಗ್ತಾರೆ. ಏನು ಕ್ಯಾಮ್ರಾಗಳು ಬರ್ತವೆ, ಏನು ಸಿಕ್ಬಿಡುತ್ತೋ, ಗಾಂಜಾ, ಅಫೀಮು, ಡ್ರಿಂಕ್ಸು, ನಾರ್ಕೋಟಿಕ್ಸು ಏನೆಲ್ಲ ಸಿಗ್ಬೋದು ಅಂತ ಹೋಗ್ತಾರೆ. ಓ ಬರೀ ಕೈಲೇ ಕಾಯಿಲೆ ವಾಪಸ್ ಬರ್ತಾರೆ. ಇದು ನಡೆದಂಥ ಮೊಕದ್ದಮೆ. ಯಾಕೆ ಇಷ್ಟೆಲ್ಲ ಪ್ರಸ್ತಾಪ ಮಾಡಿದೆ, ಯಾಕೆ ಅಷ್ಟೆಲ್ಲ ಪ್ರಸ್ತಾಪ ಮಾಡಿದೆ ಅಂದರೆ, ಈ ದೇಶದಲ್ಲಿ ಯಾವುದು ವ್ಯಕ್ತಿಗತ ವಿಚಾರವಾಗಿದೆಯೋ ಅದನ್ನು ವ್ಯಕ್ತಿಗೆ ಬಿಡಬೇಕೇ ವಿನಃ ಅದನ್ನು ಅದರಲ್ಲಿ ಎಲ್ಲದರಲ್ಲಿಯೂ ನ್ಯಾಯಾಂಗ ವ್ಯವಸ್ಥೆ ಮೂಗು ತೋರಿಸುವಂಥ ಪರಿಸ್ಥಿತಿ ಬಂದರೆ, ಆಮೇಲೆ 18 ವರ್ಷದ ಒಳಗಡೆ ಮಕ್ಕಳಾದರೆ ಅದ್ರ ಬಗ್ಗೆ ಆಡುವಂಥ ಮಾತೇ ಬೇರೆ. ಒಬ್ಬರಿಗೆ 42 ವರ್ಷ ಮತ್ತು 38 ವರ್ಷ. ಸ್ವತಃ ಕೋರ್ಟಿಗೆ ಬಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನಮಗೂ ಇದಕ್ಕೂ ಸಂಬಂಧ ಇಲ್ಲ, ನಾವು ನಮ್ಮ ಸ್ವಂತ ಮನಸ್ಸಿನಿಂದ ಬಂದಿದ್ದೀವಿ ಅಂತ. ಆಮೇಲೆ ಇವ್ರ ಮೇಲೆ ಯಾವುದೇ ಅಬ್ಡಕ್ಷನ್ ಕೇಸ್ಗಳಿಲ್ಲ. ಇಡೀ ಜಗತ್ತಿನಾದ್ಯಂತ ಈ ವ್ಯಕ್ತಿಗೆ ಕೋಟ್ಯಾಂತರ ಜನ ಭಕ್ತರಿದ್ದಾರೆ. ಸ್ವತಃ ಪ್ರಧಾನಮಂತ್ರಿಯಿಂದ ಹಿಡಿದು, ರಾಷ್ಟ್ರಪತಿಯಿಂದ ಹಿಡಿದು, ಕೇಂದ್ರ ಸಚಿವರಿಂದ ಹಿಡಿದು, ವಿದೇಶದಲ್ಲಿರುವಂಥ VIPಗಳಿಂದ ಹಿಡಿದು ಎಲ್ಲರೂ ಸದ್ಗುರು JaggiVasudev ಅವರ ಫಾಲೋಯರ್ಸ್ ಆಗಿರ್ತಾರೆ. ಅವರ ವಸುದೈವ ಕುಟುಂಬಕ್ಕನ್ನುವಂಥ ಅವರ ಧ್ಯೇಯೋದ್ದೇಶಕ್ಕೆ, ಅವರು ಕಾವೇರಿ ಉಳಿಸಬೇಕು ಅನ್ನುವಂಥ ಯಾತ್ರೆಗೆ ಎಲ್ಲರೂ ಸ್ಪಂದಿಸಿರ್ತಾರೆ. ಅಂಥವ್ರ ಮೇಲೆ ಈ ರೀತಿ ನೈತಿಕವಾಗಿ ದಾಳಿ ಮಾಡಿ 150 ಜನ ಪೊಲೀಸರು ಕಳಿಸಿದರೆ ಹಿಂದೂ ಧರ್ಮದ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ? ನೀವು ಯಾರನ್ನ ರೇಡ್ ಮಾಡ್ತಾ ಇದ್ದೀರಿ? ಮಾಡಬೇಕೋ ಮಾಡಬಾರ್ದು? ಮಾಡುವುದಾದರೆ ಹೇಗೆ ಮಾಡಬೇಕು? ಅದಕ್ಕೊಂದು ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಇರಬೇಕಲ್ವ? ಬಂದಿರೋ ಪ್ರಕರಣ ಯಾವುದು, ನೀವು ಹೇಳ್ತಾ ಇರೋ ಆರ್ಡರ್ ಯಾವುದು, ಇವೆಲ್ಲವೂ ಪ್ರಶ್ನೆ ಮಾಡಬೇಕಲ್ವ? ಪ್ರಶ್ನಾತೀತರು ಯಾರಿದ್ದಾರೆ ಸಂವಿಧಾನದಲ್ಲಿ? ನಂಗೆ ದಯವಿಟ್ಟು ತಿಳಿಸಿ. ಇವರು ಪ್ರಶ್ನಾತೀತರು ಅಂತ ಹೇಳಿಬಿಡಿ. ಯಾರೂ ಸಂವಿಧಾನದಲ್ಲಿ ಪ್ರಶ್ನಾತೀತರಲ್ಲ, ಎಲ್ಲರೂ ಪ್ರಶ್ನೆಗೆ ಅರ್ಹರಾದವರೇ. ತಂದೆ ತನ್ನ ಕಷ್ಟಕ್ಕೆ, ತನ್ನ ಕಾರ್ಪಣ್ಯಕ್ಕೆ, ತನ್ನ ಮಕ್ಕಳನ್ನ ಕಳ್ಕೊಂಡಂಥ ನೋವಿಗೆ ಆತ ಕೋರ್ಟಿನ ಮೊರೆ ಹೋಗ್ತಾನೆ. ಆದರೆ ಯಾವಾಗ ಸಾಕ್ಷ್ಯಾಧಾರ ಸಿಕ್ಕು ಮಕ್ಕಳೇ ಅಲ್ಲಿ ಇರ್ತೀನಿ ಅಂದಾಗ ಯಾವ ಕೋರ್ಟು ತೊಗೊಂಡೋಗಿ ಅಪ್ಪನ ಜೊತೆ ಇರುವಂಥ ಆರ್ಡರ್ ಮಾಡಲಿಕ್ಕೆ ಆಗೋದಿಲ್ಲ. ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕಾದಂಥದ್ದು. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.